ಈ ಕ್ರೋಧ ಹೆಂಗ ಉತ್ಪತ್ತಿ ಆಗ್ತದ ಅಂತಂದ್ರ, ಈ ಕ್ರೋಧ ಅನ್ನೋದು ಸ್ವಾರ್ಥದಿಂದ ಉತ್ಪತ್ತಿ ಆಗ್ತದ, ಅಂಧಕಾರ ಅಜ್ಞಾನದಿಂದ ಉತ್ಪತ್ತಿ ಆಗ್ತದ. ಯಾಕಂದ್ರೆ ಈ ಜಗತ್ತಿನಲ್ಲಿ ಬಹಳ ವಿಭಿನ್ನವಾದಂಥ ಮನಸ್ಸುಗಳಿದಾವ. ಯಾವುದೋ ಮನಸ್ಸು ಸ್ವಾರ್ಥ ತುಂಬಿದ್ದದ, ಯಾವುದೋ ಮನಸ್ಸು ಕ್ರೋಧ ತುಂಬಿದ್ದದ, ಯಾವುದೋ ಮನಸ್ಸು ನಿಸ್ವಾರ್ಥವಾಗ್ಯದ, ಯಾವುದೋ ಮನಸ್ಸು ಅತಂತ್ರವಾಗ್ಯದ, ಯಾವುದೋ ಮನಸ್ಸು ಸ್ವತಂತ್ರವಿಲ್ಲದೇನ ಅದ, ಯಾವುದೋ ಮನಸ್ಸು ಬಲಹೀನವಾಗ್ಯದ. ಇಷ್ಟು ವಿಭಿನ್ನವಾದಂಥ ಮನಸ್ಸುಗಳಿದಾವ. ಈ ಸ್ವಾರ್ಥ ತುಂಬಿದ ಮನಸ್ಸು ಇದೆಯಲ್ಲ, ಇದು ಈ ಸಮಾಜದಲ್ಲಿ ಕ್ರೋಧವನ್ನು ಹೆಂಗ ಉತ್ಪತ್ತಿ ಮಾಡ್ತದಂದ್ರೆ, ಈ ಸಮಾಜಕ್ಕ ಇಷ್ಟವಿಲ್ಲದ ವಿಚಾರ, ಈ ಸಮಾಜದಲ್ಲಿ ಇಷ್ಟವಿಲ್ಲದ ದೃಶ್ಯಗಳನ್ನ ಉತ್ಪತ್ತಿ ಮಾಡ್ತದೆ. ಯಾವ ಬಲಹೀನವಾಗಿದೆ ಮನಸ್ಸು, ಯಾವ ಮನಸ್ಸು ಅಂಧಕಾರದಲ್ಲಿದೆಯಲ್ಲ, ಆ ಮನಸ್ಸು ಈ ಥರದ ವಿಚಾರಗಳನ್ನು ಪ್ರಭಾವಳಿ ಮಾಡಿಕೊಂಡು ಈ ತನ್ನ ಕ್ರೋಧವನ್ನು ಉತ್ಪತ್ತಿ ಆಗ್ತದ. ಆ ಮನಸ್ಸಿನಲ್ಲಿ ಕ್ರೋಧದ ಉತ್ಪತ್ತಿ ಆಗ್ತದ. ಮನಸ್ಸಿನಲ್ಲಿ ಕ್ರೋಧದ ಉತ್ಪತ್ತಿ ಆಯಿತು ಅಂತಂದ್ರ ಆ ಮನಸ್ಸು ತುಂಬ ಸ್ವಾರ್ಥದ ಕಡೆಗೆ ವಾಲ್ತದ. ಮನಸ್ಸು ಸ್ವಾರ್ಥಿ ಆಯಿತು ಅಂತಂದ್ರ ಯೋಚನಾ ಶಕ್ತಿಯನ್ನ ಕಳ್ಕೊಳ್ತದ. ಆವಾಗ ಅಜ್ಞಾನ ಹೆಚ್ಚಾಗ್ತದ, ಅಂಧಕಾರ ಹೆಚ್ಚಾಗ್ತದ. ಆ ಕೋಪವನ್ನ ಸಮಾಜದಲ್ಲಿ ಹರಡೋದಕ್ಕೆ ಪ್ರಾರಂಭ ಮಾಡ್ತದ. ಆ ಕೋಪ ಐತೆಲ್ಲ, ಆ ಕ್ರೋಧ ಐತೆಲ್ಲ, ಕ್ರೋಧಾಗ್ನಿ ಆಗ್ತದ. ಆ ಕ್ರೋಧಾಗ್ನಿ ಅವನನ್ನ ಸುಡುವುದಲ್ದ ಅವನ ಸುತ್ತಲೂ ಇರುವಂಥ ಸಮಾಜವನ್ನು ಸುಡುತ್ತದ. ಅದಕ್ಕ ಈ ಸಮಾಜದಲ್ಲಿ ಅಶಾಂತಿಯನ್ನು ಉಂಟು ಮಾಡ್ತದ. ಅದಕ್ಕೆ ಬಹಳ ಈ ಮನಸ್ಸು ಅನ್ನೋದು ಏನೈತಲ್ಲ, ಇದೊಂದು ಅಶಾಂತಿಯ ಸಾಗರ. ಇಲ್ಲಿ ಕಾಮ, ಕ್ರೋಧ, ಮೋಹ, ಮದ, ಲೋಭ, ಮದ, ಮತ್ಸರಗಳಂತಹ ಅರಿಷಡ್ ವರ್ಗಗಳ ಅಲೆಗಳ ಸುನಾಮಿ ಬಂದಂಗ ಬರ್ತವ. ಇದರ ಕಂಟ್ರೋಲ, ಈ ಸುನಾಮಿ ಅಲೆಗಳನ್ನ ನಿಯಂತ್ರಿಸಬೇಕಲ್ಲ, ಇದಕ್ಕೆ ಆತ್ಮಜ್ಞಾನ ಯೋಗ ಬಹಳ ಮುಖ್ಯ ಅದ. ಈ ಆತ್ಮದ ಸ್ವರೂಪವನ್ನು ಅರಿಬೇಕು, ಮನಸ್ಸನ್ನ ಪ್ರಶಾಂತವಾಗಿ ಇಡಬೇಕು ಅಂತಂದ್ರೆ ಆತ್ಮಜ್ಞಾನ ಮಾರ್ಗ ಒಂದ ಬಹಳ ಮುಖ್ಯವಾಗಿದೆ.